ಏ ಮಲ್ಲಪ್ಪ, ಮಲ್ಲಪ್ಪ, ಏನ್ ಹುಡುಗ ಯವ್ವ, ಇವತ್ತರ ಸಾಲಿಲ್ಲ ಐತ್ಯಾರ, ಎಲ್ಲಿ ಹೋದ್ ನನ್ ನೋಡಿ ಎದ್ದವನ? ಅಲ್ಲ, ದಿನ ಸಾಲ್ ಹೊತ್ತಾಗೈತಿ, ದೌಡ್ ಹೇಳಂದ್ರ ಹೇಳಂಗಿಲ್ಲ. ಇವತ್ತ ಐತ್ಯಾರ ಆರಕ್ಕ ಇದ್ದತ್ತಲ್ಲ ಹುಡುಗಿದ. ಇದವ್ರಪ್ಪ ನಂಗೆ ವಿಚಿತ್ರ ಐತಿ ಬಿಡ. ಬಿಸಿಲು ನೋಡಿದ್ರ ಆ ನಮನಿ ಐತಿ, ಹುಡುಗ ಆಡಾಕ್ ಹೋಗಿ ಎಲ್ ಜಡ್ ತಗೊಂಡ್ ಬರ್ತತೆ ಏನ. ಎಲ್ಲಾರು ಒಂದೊಂದ್ ನಮನಿನ ಅದಾವ ಈ ಮನ್ಯಾಗ. ಚಾ ಮಾಡ್ಕೋಬೇಕಂದ್ರ ಒಬ್ಬಾಕೆ ಕುಡಿಯಂಗಾಗಂಗಿಲ್ಲ. ಇದು ಮಗ ಅನ್ನೋದು ಇಲ್ಲ, ಗಂಡ ಅನ್ನೋದು ಇಲ್ಲ. ಈ ಹೆಂಗಸರ್ದೊಂದ್ ಕೆಟ್ಟ ಚಟಾನ. ಆ ಮನ್ ತುಂಬ ಮಂದಿದ್ರು ತ್ರಾಸಾಕತಿ, ಮನ್ಯಾಗ ಮಂದಿಲ್ಲ ಅಂದ್ರು ತ್ರಾಸಾಕತಿ. ಒಬ್ಬಾಕೆ ಹೆಂಗ್ ಚಾ ಕುಡಿಬೇಕು ಅನ್ನಂಗಾಗೈತಿ. ಬಾಳಷ್ಟು ಮಂದಿ ಇದ್ರೆ ಯವ್ವ, ಇಷ್ಟು ಮಂದಿಗೆಲ್ಲ ಚಾ ಮಾಡ್ಕೊಡ್ಬೇಕಾ, ನಾ ಬೇಕೆ ಆಳಾದಂಗ ಆಗ್ಬಿಟ್ಟೆ ನೀ ಮನ್ಯಾಗ ಅನಸ್ತತಿ. ಕರೇನ ಸುಳ್ಳಲ್ರಿಪ್ಪ, ದೇವ್ರಾಣಿಗೂ ನನಗಂತ್ರು ಹಂಗ ಅನಸ್ತತಿ. ನಿಮಗೂ ಹಂಗ ಅನ್ಸಿದ್ರ ಒಂದ್ ಕಮೆಂಟ್ ಮೂಲಕ ತಿಳಿಸ್ರೆ ಮತ್ತೆ ಮರಿಬೇಡ್ರಿ. ಆ ಪಿಕ್ಚರ್ನ್ಯಾಗ ಎಂತ ಚಂದ ಇರ್ತಾರ್ರಿ ಗಂಡ ಹೆಂಡತಿ ಮಕ್ಕಳು ಮನ್ಯಾಗ ನಕ್ಕೊಂತ ಕೆಲ್ಕೊಂತ. ನಮ್ಮೂ ಅದಾವ್ರಿ, ಮನಿ ಬಿಟ್ಟು ಓಡ್ತಾವ್ ಬೆಳಗರಿತಂದ್ರ. ಲಕ್ಷ್ಮಕ್ಕ ಬಾರ್ಲೇರಿ ನಾವ. ಲಕ್ಷ್ಮಕ್ಕ, ನಾ ಏನ್ ಇವತ್ ಬರಂಗಿಲ್ವಾ ನಿಮ್ ಮನಿಗೆ? ನನ್ ಗಂಡ ಐತಾರ ಮನ್ಯಾಗ ಅದಾನ. ಯಾಕ ದರೇ ಐತಾರ ಹೊರಗ್ ಹೋಗವ, ಇವತ್ ಮನಿ ಹಿಡ್ದ ಕುಂತಾನ ಯವ್ವ, ಎಲ್ಲೆಲ್ಲಿ ಹೋಗೋಲ್ಲ. ಚಲೋ ಅಲ್ಲನ್ಲೆ ಮನ್ಯಾಗ ಕುಂತಾನ, ಬೇಕಾದ್ ಬೇಡದ್ ಮಾಡ್ ಹಾಕ, ತಣ್ಣಗ್ ಮನ್ಯಾಗ ಆರಾಮ್ ಇರ್ತಾನ ಇವತ್ತೊಂದಿನ. ಹೋಗ ಯವ್ವ ಲಕ್ಷ್ಮಕ್ಕ, ದಿನ ಮಾಡಿ ಹಾಕಿ ಹಾಕಿ ಸಾಕಾಗೈತಿ. ಇವತ್ತೊಂದಿನ ಹೊರಗೆಲ್ಲಾರ ಉಣ್ಣಕ್ ಹೋಗ್ಬಾರ್ದ? ನನ್ನೂ ಕರ್ಕೊಂಡ್ ಹೋದ್ರ ಏನ್ ಗಂಟು ಹೋಕತಿ ಅಂತಾನೆ. ದಿನ ಮೂರ್ ಹೊತ್ತು ಮಾಡಿ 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 ಸಾಕಾಗೈತಿ, ಒಂದಿನ ಸೂಟಿ ಬೇಡನ ಲಕ್ಷ್ಮಕ್ಕ? ಯವ್ವ ರೇಣಿ, ಇಂಥ ಬಿಸಿಲಾಗ ಯಾವ ಹೋಟೆಲ್ ಎಲ್ಲಿ ಊಟ ಬಿಡ ನೀನ. ಲಗ್ನ ಸಾಕಾಗಿ ತಲಿ ಹಿಡ್ಸ್ಯಾವ ನೋಡು. ಬಾಕರ್ ಕಿಟ್ಟವೆ. ತಣ್ಣಗ ಮನ್ಯಾಗಿದ್ದ ಎರಡು ಬಿಸಿ ರೊಟ್ಟಿ ಬಡ್ಕೊಂಡ್ ತಿನ್ನೋದು ಸುಖ ಅನ್ಸೈತ್ ನೋಡುವ ನನಗಂತ್ರು. ಯವ್ವ, ನಿನಗರ ಕೂದ್ಲಿಗೊಬ್ರು ಬಳಗದಾರ ಬಿಡುವ ಲಕ್ಷ್ಮಕ್ಕ. ಹಾ, ನಮ್ ಲಗ್ನಕ್ ಬರ್ರಿ, ನಿಮ್ ಲಗ್ನಕ್ ಬರ್ರಿ ಅಂತ ಕರೀತಾರ, ಹೊಕ್ಕಿದಿ. ನಮ್ಮ ಮನ್ಯಾಗೆಲ್ಲ ಯವ್ವ ಅತ್ತಿ ಮನಿ ಸಸ್ತ್ಯಾರ, ಯಾರ್ ಲಗ್ನಕ್ಕೆ ಹೇಳಿ ನೋಡು. ನನ್ನ ಕಡೆ ಕಳ್ಳರ ಹೇಳಿ, ತನ್ನ ಕಡೆ ಕಳ್ಳರ ಹೇಳಿ, ನಮ್ ನೆಗೆಣ್ಣಿ ಕಡೆಯರ ಲಗ್ನದ ಪತ್ರ ಬರ್ಲಿ. ಹಾ, ತಾನ ಒಂದು ಗಟ್ಟದೇರಿ ಸೀರೆ ಉಟ್ಕೊಂಡು ನಟ ಆರ್ಸ್ಕೊಂಡ್ ಹೊಂಟ್ ಬಿಡ್ತಾಳ ನಮ್ಮ ಅತ್ತಿ. 25 ರೂಪಾಯಿ ಏರ್ ಮಾಡಿ ಎರಡು ಹೊತ್ತಿಂದ ಉಂಡು ಬರ್ತಾಳ ನೋಡು. ಬೇಷಂತಿ ಏನ? ಆ ಈಗಿನ ಕಾಲದಾಗ 25 ರೂಪಾಯಿ ಏರ್ ಮಾಡ್ತಾಳ? ಅಯ್ಯ ಲಕ್ಷ್ಮಕ್ಕ, ಇನ್ನ 25 ರೂಪಾಯಿ ಪುಣ್ಯ ಅಂತ ತಿಳ್ಕೊ ನೀನ. 11 ರೂಪಾಯಿ ಮಾಡಿ ಬರ್ತಿದ್ಲ ಹೋದ ವರ್ಷ ಮಟಾನು. ಈ ವರ್ಷ ನನ್ನ ಗಂಡ ನಮ್ ನೆಗೆಣ್ಣಿ ಕೂಡ ಬೈದೇ ನಾವ, ಏನೈತೇನೆ ಇಲ್ಲ, ನಿಂದು ಮರ್ಯಾದೆ ತಕ್ಕೊಳ್ಳೋದಲ್ದ ನಮ್ದು ತೆಗಿತಿದಿ ಅಂತ ಹೇಳಿ. ಅಯ್ಯೋ ನನ್ನ ಬಾಳೆವ, 101 ರೂಪಾಯಿ ಏರ್ ಮಾಡಾಕ ನನಗ ನಾಚಿಗೆ ಬಂದಂಗ ಆಕ್ಕೇತಿ. ಅಯ್ಯೋ ಅಯ್ಯೋ, 101 ಆಯರ ಮುಗದ ಹೋತ, ನಮ್ಮತ್ತಿ ಹಾಟ ಶಟ್ದ ಬಿಡ್ತಾಳ. ನಾವ ಮನ್ಯಾನಾರ ಬೈದಿಂದ ದೊಡ್ಡ ಮನಸ್ಸು ಮಾಡಿ 25 ರೂಪಾಯಿ ಏರ್ ಮಾಡಕತ್ತಾಳ. ಅಲ್ಲ, ರೇಣಿಯರ್ ಇಟ್ಟಿದ್ದ 25 ರೂಪಾಯಿ ಏರ್ ಮಾಡ್ತಾರ, ನಮ್ ಪಾರಕ್ ಎಷ್ಟ ಏರ್ ಮಾಡ್ತಿದ್ದಾಳ? ಏನ ಅಂತೀಯಲ್ಲ ಲಕ್ಷ್ಮಕ್ಕ? ಹಾ, ಏನಿಲ್ ಬಿಡ ಯವ್ವ. ಅವ್ವ, ಏನೇ ಅನ್ಲೇ ರೇಣಿ, ಮನ್ಯಾಗಿರಂತ ಸುಖ ಯಾವ್ದು ಅಲ್ಲಿ. ನನಗರ ಈ ತಿಂಗಳ ಮದ್ವಿ ಹೇಳ್ತಾನಿ ತಲಿ ಚಿಟ್ ಹಿಡ್ಸಿದ್ದು ನೋಡು. ಈ ಬಸ್ನ್ಯಾಗ ಹತ್ತಿ ಹೇಳೋದು ಕಲ್ಯಾಣ ಮಂಟಪ ಮುಟ್ಟಬೇಕಪ್ಪ ಅಂದ್ರ ತೋದ್ ಹೆಣ ಆಗಿರ್ತೇವಿ. ಅದ್ರಾಗ ಒಂದ್ 3-4 ಕೆಜಿ ರೇಷ್ಮೆ ಸೀರೆ ಉಟ್ಟಿರ್ತೇವೆ, ಅದೊಂದು ಮ್ಯಾಲೆ. ಆ ತಣ್ಣಗ ಪತ್ಲಾ ಉಟ್ಕೊಂಡು ಹೋಗ್ಬೇಕ, ಅಟ್ಟೆ ಯಾಕ ಜನ್ಮಕ್ ತ್ರಾಸ್ ಮಾಡ್ಕೋಬೇಕ? ಯವ್ವಾರೇಣಿ, ಪತ್ಲಾ ಉಟ್ಕೊಂಡು ಹೋಗುದ್ ಸುಖ ನನಗೂ ಗುರ್ತೈತ್ಲೆ. ಉಟ್ಕೊಂಡು ಹೋದ್ರ ನಾಲ್ಕು ಮಂದಿ ಮರನೇ ದಿನನು ಹುಲಿ ಎಬ್ಬಿಸ್ತಾರ ಯವ್ವ. ಅಯ್ಯೋ, ಲಕ್ಷ್ಮಣನ ಗಂಡ ಕುಡ್ಕುಡ್ದು ಎಲ್ಲ ಹಾಳ ಮಾಡ್ಯಾನ ತಂಗಿ. ಹಾ ಯವ್ವ, ಕೆಲ್ಸಕ್ ಬರ್ಲಾರದ್ದು ಒಂದು ಚಾ ಸೊಸೋದು ಅರಿಬೇಕಿತ್ ನೋಡ್ಬೆ, ಅಂತ ಪತ್ಲಾ ಉಟ್ಕೊಂಬಂದ ಲಗ್ನಕ್ಕ. ಆತ್ ಬಿಡ, ಮುಗಿತ್ ಬಿಡಕಿ ಲಕ್ಷ್ಮವಂದ್ ಅಂತ ಹೇಳಿ ಹಿಂಗೆಲ್ಲ ಅಪವಾದ ಹೊರಸ್ತಾರ. ಇಂಥ ಬೆಂಗ್ಳೂರ್ ಸಂಬಂಧ ಲೇರೇಣಿ, ತರತರದ ರೇಷ್ಮೆ ಸೀರೆ ಉಟ್ಕೊಂಡು ಇಂಥ ಬಿಸಿಲಾಗ ಸತ್ಕೊಂತ ಬಿದ್ಕೊಂತ ಲಗ್ನಕ್ ಹೋಗೋದು. ಯವ್ವ, ಲಗ್ನಕ್ ಹೋಗೋದು ಹಂಗ ಸುಖ ಇಲ್ಲ ಬಿಡು. ಏನು ಸುಖ ಇಲ್ಲ ಲೇರೇಣಿ. ನಿನ್ನೆರ ಒಂದ್ ಲಗ್ನಕ್ ಹೋಗೇನ್ಲೇ, ಹೇಳ್ತೇನಿ. ಊರ ಆಚಾರ ಹರಿತಾರ ಅವ್ರು ಬೆಂಗ್ಳೂರ್ ಲಗ್ನ ಮಾಡಿದವ್ರು. ಅಲೆ ನಿನ್ನೆ ಆ ಚಪಾತಿ ಹಿಟ್ಟು ರೆಡಿಮೇಡ್ ತರಿಸ್ಕೊಟ್ಟಾರ್ಲಿ, ಅಡಿಗೆ ಮಾಡೋರ್ದೇನ್ ತೆಪ್ಪಿಲ್ಲ. ಹಾ, ರಬ್ಬರ್ ಎಳ್ದಂಗ್ ಎಳಿಬೇಕು ಬಾಯಾಗ ಒಂದ್ ಅಳತಿ. ನಂದ್ ಎಂತ ಹೊಲಸ್ ನಸೀಬ ಯವ್ವ. ನಾ ಅನ್ನ ನೀಡಿಸ್ಕೊಳಕ್ ಹೋಗ್ಬೇಕು, ಬಜ್ಜಿ ಖಾಲಿ ಆಗ್ಬೇಕು. ಆ ಅನ್ನ ನೀಡ ಬೆಂಗ್ಳೂರ್ನರ ಕುತ್ತಿಗೆ ಹೆಚ್ಚಗ್ಬೇಕು ಅನಸ್ತೈತಿ. ಇಟೀಟ ಸಣ್ಣ ಹುಡುಗರಿಗೆ ನೀಡ್ದಾಗ ನೀಡ್ತಾರಲೇ ರೇಣಿ. ಒಳ್ಳ ಬಳ್ಳ ಅಸಹ್ಯ ಆಗೋದಿಲ್ಲನ? ಹಿಡಿಯೋದಾಗ ನಾವ ಬರ್ತೇವಿ. ಮೂರು ಬರೆ ಅನ್ನ ನೀಡಿಸ್ಕೊಂಡ್ ನೀವ, ನಾಲ್ಕನೇ ಬರೆ ಒಲ್ಲೆ ಒಲ್ಲೆ ಅಂತೇಳಿ ಇಟ್ಟು ಕೈ ತಕೊಂಡ್ ಬಿಟ್ಟೆ. ಮೊದ್ಲ ಬಜ್ಜಿ ಇಲ್ಲದಕ್ಕ ಅರ್ಧ ಮನ್ಸಿಗೆ ಬಾಳ ತ್ರಾಸ ಆಗಿತ್ತ. ಅಯ್ಯೋ ಅಯ್ಯೋ, ಹಂಗಾರ ಹೊಟ್ಟೆ ತುಂಬಿರಕಿಲ್ಲ ನಿನಗ. ಸ್ವೀಟ್ ಜಾಸ್ತಿ ನೀಡಿಸ್ಕೊಂಡು ಉಣ್ಬೇಕಿಲ್ಲ ಯವ್ವ. ಸ್ವೀಟಿಂದ ಏನ್ ಕತಿ ಕೇಳ್ತಿಲ್ಲ ರೇಣಿ, ನಿನ್ನೆ ಅಷ್ಟು ಮನ್ಸಿಗೆ ಬೇಜಾರಾಗಿತ್ತು ನೋಡುವ ನನಗ. ಆ ನಮ್ ಚಿಗವನ್ ಮೊಮ್ಮಗಳು ನನ್ನ ಅಂತೇಲೆ ಬಂದ್ ನಿಂತಿತ್ವ ಉಣ್ಣ ಮುಂದ. ಮೊದಲ ಒಂದೊಂದು ಬೂಂದೆ ಉಂಡಿ ಜಾಮೂನ ಹಾಕಿದ್ರವ. ನನ್ ತಾಟ್ನಂದು ಜಾಮೂನ್ ತಗೊಂಡ್ಬಿಡ್ತವ ಹುಡುಗಿ, ಯಮ್ಮ ನನಗ್ ಬೇಕಂತ ಹೇಳಿ. ಹೋಗ್ಲಿ ಬಿಡುವ, ಯಾಕಾಗೋಲ್ದಾಕ ಸಣ್ಣ ಹುಡುಗಿ ಅಂತ ಹೇಳಿ ಮತ್ತೊಮ್ಮೆ ರೊಟ್ಟಿ ಚಪಾತಿ ನೀಡಿಸ್ಕೊಂಡ್ ಬರಾಕ್ ಹೋದಾಗ ಮತ್ತೊಂದ್ ಜಾಮೂನ ಮತ್ತೊಂದ್ ಬೂಂದೆ ಉಂಡಿ ನೀಡ್ಕೊಂಡ್ ಬಂದೆ. ಹಂಗಾರ ಎರಡ್ ಬೂಂದೆ ಉಂಡಿ ಒಂದ್ ಜಾಮೂನ್ ತಿಂದಿದಿ? ಎಲ್ ತಿಂತಿಲ್ಲ ರೇಣಿ, ಹಿಂಗ ಬಂದ್ ಕುಂತ ರೊಟ್ಟಿ ತಿಂದ್ ತಿಂದ್ರಾತಂತ ಇಟ್ಟೇನಿ. ಅದ ಹುಡುಗಿ ಓಡಿ ಬಂದ ಮತ್ತೆ ಜಾಮೂನ್ ತಗೊಂಡ್ ಹೋತ. ಹಗ್ಗನಿನ ಮುಂಜಾನೆ ಯಾರ ಮುಸುಡಿ ನೋಡಿ ದೇವ. ಹೂನ್ಲೇ ರೇಣಿ, ಯಾವೇಕಿ ಹಡಬಿಟ್ಟಿ ಮಕ ನೋಡಿದ್ನೆ ನಾ ಮುಂಜಾನೆದ್ದು. ಯವ್ವ, ನಿನ್ನೆ ಅಂತ ಅಷ್ಟು ತಲೆ ಆಪಾಗಿತ್ತು ನೋಡ್ ನನಗ. ಅಲ್ಲ ಲಕ್ಷ್ಮಕ್ಕ, ಬೂಂದೆ ಉಂಡಿ ಏನ ತಿಂದಿಯಲ್ಲ ಯಾಡ? ಯವ್ವ, ಯಾಡ್ ಬೂಂದೆ ಉಂಡಿ ಹೆಂಗ್ ತಿಂತಾಳ್ರಿ ಲಕ್ಷ್ಮಕ್ಕ? ಒಂದ್ ಉಂಡಿನ ತಿನ್ನೋದಾಗದಿಲ್ಲ ಈ ಬಿಸಿಲಿಗೆ. ಅವ್ರದ ಬಾಡಿಗ ಸೈಜ್ ನೋಡ್ರಿ ಮತ್ತೆ ಎಷ್ಟ್ ದಪ್ಪ ಐತಿ. ಎರಡ್ ಉಂಡಿಗ ಏನ್ ಬಾಳ ಆಗ್ತೈತೇನ್ರಿ ಅವ್ರಗ? ಅಲ್ಲಲೇ ಪಾರಿ, ನಾ ಹೋಗಿದ್ದ ಜಾಮೂನ್ ತಿನ್ನಾಕ ಹೋಗೇನ ಅರ್ಧ. ನಮ್ ಗೌಡ ಹೊಂಟಿದ್ದ, ಜಾಮೂನ್ ಮಾಡ್ಸ್ಯಾರ ಅಂತೇಳಿ ಗುರ್ತಾಗಿತ್ತ. ಹಂಗಾರ ಬ್ಯಾಡ ತಗೋ, ನಾನ ಹೊಕ್ಕನಿ, ನೀನ ಮನ್ಯಾಗಿರ ಅಂತ ಅವ್ನ್ ಬಿಟ್ಟು ನಾನ ಅದನ್ ತಿನ್ನಾಕಂತೇಳಿ ಹೋಗೇನೆ ಲಗ್ನಕ್ಕ. ಇಲ್ಲಿಂದ ಅಲ್ಲಿ ಮಠ ಹೋಗೇನಿ ಜಾಮೂನ್ ಆಸೆಕ್ಕ, ಏನೇನು ಉಪಯೋಗ ಆಗ್ಲಿಲ್ಲ ನೋಡು. ಒಂದ್ ಜಾಮೂನ್ ತಿನ್ಲಿಲ್ಲ ಯವ್ವ. ಅಷ್ಟು ಮಾಡಕ್ಕಿಂತ ಊಟ ಆಗಿಂದ ಇನ್ನೊಂದ್ ಜಾಮೂನ್ ನೀಡಿಸ್ಕೊಂಡು ಅಲ್ಲೇ ಎಲ್ಲಾರ ಕದ್ದೈತ್ ನಿಂತು ತಿಂದು ಕೈ ತಕೊಂಡ್ ಬರ್ಬೇಕಿಲ್ಲ ಯವ್ವ. ಹೋಗಿದ್ನಿಲ್ಲ ಪಾರಿ, ಆಕಿ ನೀಡಕ್ಕೆ ಅಕ್ಕಾರ ಎಷ್ಟ್ ಸರಿ ಬರ್ತೀರಿ ನೀವು ನುಡಿಸ್ಕೊಳಕ? ಒಂದ್ ತಾಟಿಗೆ ಒಂದ ಜಾಮೂನ್ ರೀ ಅಂತಂದು ಒಳಗ್ ಕಳಿಸಿಬಿಟ್ಲಲ್ಲಿ ಯವ್ವ. ಕರೆನ ಲಕ್ಷ್ಮಕ್ಕ, ಆ ಕ್ಯಾಟ್ರಿಂಗ್ ಅಂತ ಕೊಡ್ತಾರಲ್ರಿ ಆ ಮಂದಿಗೆ, ಒಂದ ನಮ್ನಿ ಸೀರೆ ಉಟ್ಕೊಂಡ್ ನಿಂದಿರ್ತಾರ ಯವ್ವ. ಬೆಂಗ್ಳೂರ್ ಅವ್ರ ಅಪ್ಪನ ಮನೆ ಅಂತಂದು ನೀಡ್ದಂಗ್ ಮಾಡ್ತಾರ್ರಿ. ಪಲ್ಲೇನು ಇಟ್ಟಿಟ ನೀಡ್ತಾವ, ಚಪಾತಿ ಅನ್ಕುರಿ ಎಣಿಸಿ ಎರಡ ಪೀಸ, ಮತ್ತೊಂದು ನೀಡಂದ್ರ ಮಕ ಮಕ ನೋಡ್ತಾವ. ನಾನು ನಮ್ದ ಸಂಬಂಧಿಕರದ ಒಂದ್ ಮದ್ವಿಗ್ ಹೋಗೇನಿ ಲಕ್ಷ್ಮೀ ಅಕ್ಕ ನೋಡ್ರಿ. ಮತ್ತ ನಮ್ದ ಮನಿಗ್ ಬಂದಾಗ್ರಿ ಚಿಕನ್ಗ ಮಟನ್ಗ ತತ್ತಿಗ ಏನ್ ಬೇಕ್ ಅದ ಮಾಡಿ ಕೊಡ್ತೇನ್ರಿ, ಸಾಕಷ್ಟು ತಿಂದ್ ಹೋಗ್ತಾರ. ಮತ್ತ ಮದ್ವ್ಯಾಗ ನಂಗ ಸಲಪ್ ಅನ್ನ ಮತ್ತ ಎರಡ್ ಪೀಸ್ ನೀಡ್ಯಾರು. ತನಗ ಬೇಕಾಗಿದ್ ಮಂದಿಗ ಬಹಳಷ್ಟು ಪೀಸ್ಗ ಹಾಕಿ ಅನ್ನಾಗ ಹಾಕಿ ಒಳಗ್ ಕುಂದರ್ಸಿ ತಿನ್ಸಾಕುಂತಾರು. ನನಗಂದ್ರ ಇತ್ತ ಇತ್ತ ಹಾಕಿ ತಿನ್ಸಾಕಂತಾರ. ಮನಿಗ್ ಬಂದ ನನ್ ಗಂಡಗ ಬರಬ್ಬರಿ ಝಾಡ್ಸನಿ ಮುನ್ನ उसे देखा तो अंदर बिठा को भा भा को खिला रही, मुझे देखा तो बाहर बिठा को ಎತ್ತಿ ಎತ್ತಿ ಜರ ಜರ डाल को खिला रही ಅಂತ ಹೇಳಿ ಝಾಡ್ಸೆ ಬಿಟ್ಟನ್ ನೋಡ್ರಿ. ಮತ್ತೆ ನಮ್ದಕ್ಕ ಮನೆಗ್ ಬಂದಾಗ ಎಷ್ಟ್ ಜೀವ ಜೀವ ಮಾಡ್ತೀರಿ, ಮತ್ತೆ ನಾವ್ ಹೋದಾಗ ಹಿಂಗ್ ಮಾಡ್ತಾರ, ಮಂದಿಗೆ ಹೆಂಗಿರ್ತಾರ ನೋಡ್ರಿ ತಿಳ್ಕೊರಿ ಅಂತ. ಹೌದ್ ಬಿಡ ಯವ್ವ, ಇದು ನಮ್ ಚಿಗವನ ಮೊಮ್ಮಗಳು ಎಲ್ಲಿಂದ ನನ್ನ ನೋಡ್ಕೊಂತ ಕುಂತತ್ವಿ, ಅವ್ರ ಅಮ್ಮನ್ ತಾಟ್ನ್ಯಾಗ ಹಂಗ ಐತಿ, ತಗೊಂಡ್ ತಿನ್ವಲ್ದು ಮೂಳಿ. ಆದ್ರೂ ಹಿಂಗಾಗ್ಬಾರ್ದಿತ್ವ ಪಾಪ, ನೀ ಹೋಗೋದ ಜಾಮೂನ್ ಸಂಬಂಧ ಹೋಗಿ ಅದ ಸಿಕ್ಕಿಲ್ಲ ಅಂದ್ರ ಮತ್ತೆ ಭಾಳ ನೋವಾಗೈತ್ ನಿನ್ನ ಮನ್ಸಿಗೆ. ಕೇಳ್ತಿಯನ್ಲೇ ರೇಣಿ, ಬಂದ್ ನಾನು ತಲಿ ಕೆಟ್ಟ ಮಿದುಳಿ ಕೈ ಹತ್ತಿತ್ ನೋಡು. ಏನ ಅಡಿಗೆನ ಮಾಡಕ್ ಹೋಗ್ಲಿಲ್ಲ. ನಮ್ಮ ಮನ್ಯಾಗ ಅವ್ನ್ ಹೇಳಿ ಅರ್ಧ ಕೆಜಿ ಜಾಮೂನ್ ತರ್ಸಿದ್ ನೋಡು. ತರಿಸಿ ನನ್ನ ಮಗಗ್ ಒಂದ್ ಕೊಟ್ಟೆ, ನನ್ನ ಗಂಡಗ್ ಒಂದ್ ಕೊಟ್ಟೆ. ಬಡ ಬಡ ಕುಂತ ಸಾಕಷ್ಟು ತಿಂದ್ ನೋಡ್ವ. ಏನ್ ಮಾಡ್ತೀಯ, ಬರ ಹೊಕ್ಕಂಗಾಗಿತ್ತ. ಇವ ಪುಣ್ಯ ಬಿಡ, ಯಾ ಮದ್ವಿಗೆ ಹೋಗಂಗಿಲ್ರಿಪ್ಪ ನಾ ಅಂತ್ರು. ಸುಳ್ಳ ಹೋಗಿಂದ ಹಿಂಗಾದ ಮನ್ಸಿಗೆ ಗನ ಬೇಜಾರಕ್ಕವ. ಹೌದ್ರಿ ಮೀನಾಕ್ಷಿಂದು ಅಕ್ಕ, ನನಗೂ ಅಷ್ಟ ತಲಿಬ್ಗ ಹಾಪಾಗೈತ್ ನೋಡ್ರಿ. ಮತ್ತ ಎರಡೆರಡ್ ಪೀಸ್ಗ ಹಾಕ್ತಾರ್ರಿ, ತಿಂದಂಗ ಆಗ್ತೈತೇನ್ರಿ ಮತ್ತ? ಹೋಲ್ ಬಿಡ ಲಕ್ಷ್ಮಕ್ಕ, ನೀನಾರ ತರಿಸಿ ತಿಂದ ಸಮಾಧಾನ ಆದಿಲ್ಲ. ತಿನ್ನಿ ಬಿಡು, ಆದ್ರ ಲಗ್ನದಾನು ತಿಂದಂಗ ಆಕತನ್ಬೇ. ರೊಕ್ಕ ಕೊಟ್ಟು ತಂದು ತಿಂತೇವಲ್ಲ, ಈಡನೂ ಆಗಂಗಿಲ್ಲ, ತಿಂದಂಗುನು ಆಗಂಗಿಲ್ಲ, ರುಚಿನೂ ಇರಂಗಿಲ್ಲ. ಅದ ಲಗ್ನ ಮುಂಜಿ ಇದ್ದಲ್ಲೇ ಎಗ್ಗಳಗೆ ಹೊಡಿತೇ ನೋಡ ಕುಂತ ಸವಾನಿಗೆ. ಅದ ನೋಡು ಆ ಮನ್ಸಿಗೆ ತೃಪ್ತಿ ಕೊಡೋದಂದ್ರ. ಯವ್ವ, ಇವತ್ತೊಂದ್ ಲಗ್ನ ಬಂದಿತ್ತು ಬಿಡ ಯವ್ವ, ನನ್ನ ಗಂಡನ ಕಾಶೇನೆ ಇವತ್ ಸೂಟಿ ಐತಿ, ನೀ ಹೋಗೋ, ನಾಗ ಆಗುದಿಲ್ಲ ಅಂತ ಹೇಳಿ. ಈ ವಾರದಾಗ ಎರಡ್ ಲಗ್ನ ಮಾಡಿ ಬಂದೇನೆ ಲಕ್ಷ್ಮಕ್ಕ. ಒಂದ್ ಲಗ್ನದಾಗ ಅವು ಗೋಧಿ ಹುಗ್ಗಿ ಮಾಡ್ಸಾವು, ಕಾಣ್ಲಾರ್ದ ಬದುಕನ್ವೆ. ಎಲ್ಲಾ ಹಬ್ಬಕ್ಕೂ ಮಾಡ್ಕೊಂತೀವಿ ಚಂದಗೆ ಜಿಲೇಬಿ, ಮೈಸೂರು ಪಾಕು ಇಂತಾವೇನ್ರ ಮಾಡಿಸ್ತಾರವ. ಹೌದಲೇ ಪಾರಿ, ಮತ್ತ ಗೋಧಿ ಹುಗ್ಗಿದು ಹೊಸ ಪ್ಯಾಸನ್ ಆಗೈತಿ ಈಗ. ಹಾ, ಅವ್ರ ಪ್ಯಾಸನ್ ಇಕ್ಕಲ್ಲ ಹತ್ತಲಿ. 5 ರೂಪಾಯಿ ಗಂಟು ಅಯರ್ ಮಾಡೇನಿ, ಇನ್ ಹೆಂಗ ಉಪವಾಸ ಬರ್ಲಿ ಯವ್ವ? ಉಂಡ ಬಂದಿವ. ಇನ್ನೊಬ್ರ ಲಗ್ನಕ್ ಹೋಗೇನವ, ಅದು ಬಿಡ್ಲಾರ್ದಂತದಿತ್ತು ಯವ್ವ. ಅವಂತೂ ಊರ್ ಬಿಕ್ಕೇಡಿವ. ಆ ಇಡ್ಲಿ ರವ ತಗೊಂಡು ಖೀರ್ ಮಾಡ್ಸಾವ ಅವು ಕುರ್ಮಸಡ್ಯಾಗ ಮತ್ ಧರಿಲಿ. ಆ ಖೀರ್ ಅಂತ ಬೇ ವಾಟೆದಾಗ ಹಾಕ್ಯಾಕ್ ಕೊಡ್ತಾರ, ಬೆಳಗೋಗ್ ಹುಲ್ಲಾಗೈತಿ. ನೀಡಕಿನ ಕೇಳಿದೆ, ಮತ್ ನಾನು ಗೊತ್ತಿಲ್ಲ ತಿಳ್ಕೊಬೇಕಲ್ಲ. ಎದ್ರದ ತಂಗಿ ಇದು ಶೀಟು ಅಂದೆ. ಅಕ್ಕಾರ ಇದು ಇಡ್ಲಿ ರವಾಲೆ ಮಾಡ್ತಾರ್ರಿ, ಹಾಲ್ನ್ಯಾಗ ಖೀರು ಅಂದ್ಲಕಿ. ಇಡ್ಲಿ ರವದ್ಲೆ ಮಾಡಿದ್ರ? ಹೂನ ಯವ್ವ, ಅದನ್ನ ಕಮ್ಮಿಗೆ ಇಡ್ಲಿ ಮಾಡಿದ್ರ ತಿಂದರ ತಿಂತಿದ್ವಿ, ಬಿಸಿಲಿಗೆ ನೆಮ್ಮದಿಯರ ಹಾಕಿತ್ತು. ಅದನ್ನ ಹಾಲ್ನ್ಯಾಗ ನೆನೆಸಿ ಖೀರ್ ಮಾಡಕ್ ಹೋಗ್ಯಾವು ಯವ್ವ. ಹುಚ್ಚೆದ್ ಮಂದಿ ಬಿಡ ಈಗ, ಏನೇನ್ ಮಾಡ್ತಾವೋ, ಏನೇನ್ ಮಾಡಿಸ್ತಾವೋ, ಏನೇನ್ ತಿನ್ನಿಸ್ತಾವೋ ಯವ್ವ ಬೇಡ. ಯವ್ವ, ತಣ್ಣಗ್ ಬ್ಯಾಗ್ ಹಾಕಿ ಹೋಳ್ಗಿ ಕಡುಬು ಮಾಡಿಸ್ಬಾರ್ದ? ಚಿಂತಿಲ್ವಾ, 2 ದಿನ ತುಪ್ಪ ಹಾಕೊಂಡು ತಿನ್ನಕರ ಬರ್ತತಿ. ಹೊಗ ಮೀನಾಕ್ಷಿ, ನಿಂದೊಂದು ಹೋಳ್ಗಿ ಕಡುಬು ಹೋಳ್ಗಿ ಕಡುಬು ಇದ ಸಡಗರ್ ನಿಂದ. ಚಂದಗೆ ಹಾಲಿನ ಕುಂದ, ರಸಗುಲ್ಲ, ಚಂಪಾಕಲಿ ಇಂತಾವ್ ಮಾಡಿಸಿ ತಿನ್ನಿಸ್ಬಾರ್ದ ಮಂದಿಗೆ? 5 ರೂಪಾಯಿ ಅಯ್ಯರ್ಕ ಕಿಮ್ಮತ್ತರ ಐತೇನಿ ಇಲ್ಬೇ? ಅಲ್ಲ, 5 ರೂಪಾಯಿ ಅಯ್ಯರ್ ಮಾಡಿ ಹಿಂಗಂತಿದಿ, 101 ಅಯ್ಯರ್ ಮಾಡಿ ಜಾಮೂನ್ ತಿನ್ಲಾರ್ದಂಗ್ ಬಂದೆ ನಾನ. ಅಯ್ಯ ಲಕ್ಷ್ಮವ್ವ, ನಿಂದು ಅದೀಕ ಅವತನ ಒದರ್ತತ್ವ. ಹಾ, 101ರ ಮಾಡ್ತಿದಿ, 501ರ ಮಾಡ್ತಿದಿ, ನಮ್ದೇನೈತೆ ಯವ್ವ? ತಿನ್ನೋದು ಈಟ್ ಕೂಳ, ಅದ್ರ ತಕ್ಕ 5 ರೂಪಾಯಿ ಅಯ್ಯರ್ ಮಾಡಿ ಬರ್ತಾನಿ. ಬಗ್ಗಾಣಿಕಿ ಈಟ್ ಕೂಳ ಅಂತ ಮತ್ತ ಪ್ಲಾಸ್ಟಿಕ್ ಹಾಳಿ ಒಯ್ದಿರ್ತಾಳ ಏಳೆಂಟು ಚೀಲದಾಗ ಇಟ್ಕೊಂಡು. ಹಾ, ಮತ್ತ ಅಲ್ಲಿ ಹೋಗಿ ಒಟ್ಟು ಲಗ್ನ ಮುಗಿಯ ಮಟ್ಟ ಕುಂತ ಆ ಅಡಿಗೆ ಮಾಡೋರು ತಾವ್ ತಾವ್ ಹಂಚ್ಕೊಳಕ ಬಡ್ದಾಡ್ತಿರ್ತಾರ ಅಡಿಗಿನ. ಈಕಿ ನಡಕ್ ಹೋಗಿ ಈಕೆ ಒಂದ್ 2 ದಿನ ತುಂಬ್ಕೊಂಡ್ ಬರ್ತಾ. 5 ರೂಪಾಯಿಗೆ 200 ರೂಪಾಯಿ ಅಡಿಗಿನ ಕಟ್ಕೊಂಡ್ ಬರ್ತಾ. ಮತ್ ಮಂದಿಗೆ ಆಚಾರ ಹೇಳ್ತಾ. ಅದಕ್ಕ ನಾ ಅಂತೂ ನೋಡ್ರಿ ಮೊದಲ ಊಟಗ ಮಾಡ್ತೇನಿ. ಹೆಂಗ ಅಡಿಗೆ ಮಾಡ್ಸ್ಯಾರು, ಎಷ್ಟು ಪೀಸ್ಗ ಹಾಕ್ತಾರ, ಎಷ್ಟ್ ಚಂದಗ ಉಣಸ್ತಾರ ನೋಡ್ತೇನಿ. ಚಂದ ಊಟ ಮಾಡ್ಸಿದ್ರು 100 ರೂಪಾಯಿ ಮಾಡ್ತೇನಿ, ಇಲ್ಲಂದ್ರ 51 ರೂಪಾಯಿಗ ಕೊಟ್ಟ ಸುಮ್ನೆ ಬಂದ್ಬಿಡ್ತೇನೆ ನೋಡ್ರಿ. ಹೌದ್ ನೋಡ್ಲೆ ಪಾತಿ, ಇದು ನನ್ ತಲೆಯಾಗ ಬಂದಿಲ್ಲ. ಸಣ್ಣಗ ಹಂಗ ಮಾಡ್ಬೇಕು ನೋಡು. ಅಂದ್ರ ಅವಕ್ಕ ಮದ್ವಿ ಮಾಡ ಮೂಳ್ಯಾರಿಗೆ ಗುರ್ತಕತಿ. ಅಡಿಗೆ ಚಲೋ ಆಗಿತ್ತಂದ್ರ ಜಗ್ಗ ಆಯಿರ್ ಬೀಳ್ತತಿ, ಅಡಿಗೆ ಏನಾರ ಫೇಲ್ ಆತು ಕಡಿಮೆ ಆಯಿರ್ ಬೀಳ್ತತಿ ಅಂತೇಳಿ ಗೊತ್ತರ ಆಕತಿ. ಕರೆನ ಹಂಗ ಮಾಡ್ಬೇಕ. ಮುಂದ ಅಡಿಗೆ ಮಾಡ್ಸೋಕ ಒಟ್ಟು ತಲೆಯಾಗ ಬುದ್ಧಿರ ಬರ್ತತಿ. ಇಡ್ಲಿ ಹುಗ್ಗಿ ಮಾಡ್ಸಿದ್ನಿ, ಪಡ್ಡಿನ ರೊಟ್ಟಿ ಮಾಡ್ಸಿದ್ನಿ ಅನ್ನೋದು ಇಂತ ಊರ್ ದಿಮಕ ಬಿಡ್ತಾವ. ಹೌದ್ ಬಿಡ್ಲಿ ಪಾರಿ, ಈ ವಿಡಿಯೋ ನೋಡಾಕ್ ಕುಂತಾರ ಮದ್ವಿ ಮುಂಜಿ ಮಾಡಾರಿದ್ರ ವಿಚಾರ ಮಾಡಿ ಅಡಿಗೆ ಮಾಡಿಸ್ತಾರ.
ನಮ್ಮ ಅಕ್ಕಿದ ಮಹಿಳಾ ಮಂಡಳ ಇಲ್ಲೇ ಕುಡೇತಿ. ಚಾ ಕೇಳಲು ಏನು ಬ್ಯಾಡು? ಕೇಳಿದ್ನಿ, ಹಿಂದಾಗಡೆ ಅವ್ ಮಂದಿ ಮುಂದೆ ಚಾ ಕೇಳ್ತೀನೋ ಅಂತೇಳಿ ರಣಚಂಡಿ ಅವತಾರ ತಾಳಿದ್ರ ಏನ್ ಮಾಡ್ಲಿ? ಬ್ಯಾಡ ಬಿಡು, ಇಲ್ಲಾರದ್ ಮುಸೀಬತ್ ತಗೊಂಡು ಮೈ ಮೇಲೆ ಹಾಕೊಂಡ್ರಂತ ಸುಮ್ಮನ ಕುಂದ್ರನು. ಕೊಟ್ರ ಕುಡುದ್ರಾತ, ಇಲ್ಲಂದ್ರ ಇಲ್ಲ.
ಯವ್ವ, ಗೌಡ್ರು ಬಂದ್ರು, ನಡಿಯ ಪಾರಕ್ಕ ಹೋಗುನು. ಲಕ್ಷ್ಮಕ್ಕ ಬರ್ತೇ ತಗೋರ್ವ. ಇನ್ನ ಕುಂದ್ರ ಯವ್ವ ರೇಣಿ, ತೀರಾ ಇವತ್ತೊಂದಿನ ಸೂಟಿ ಇರ್ತೈತಿ, ಹೋಗ್ಬಾರ್ದ ನಿನ್ ಗಂಡ ಅಡ್ಡಾಡಕ್ ಹೊರಗ. ಎದಕ್ ಕುಂತಾನೆ ಹೆಣ್ಮಕ್ಳು ಮನಿ ಹಿಡ್ಕೊಂಡು? ಅಲ್ಲ ಲಕ್ಷ್ಮಕ್ಕ, ಅಲ್ಲ ಅಲ್ಲಾನು ಅಲ್ಲ ಬೆಲ್ಲಾನು ಅಲ್ಲ, ಒಂದಿಟ್ಟು ಗಂಡಸರು ಹೊರಗ್ ಹೋಗ್ಬೇಕ ಅಡ್ಡಾಡಕ. ಮನ್ಯಾಗಿದ್ರ ಹೆಂಗಸರ್ನ ಕಟ್ಟಿ ಒಗದಂಗ ಆಕತಿ. ನನ್ನ ಗಂಡ ನೋಡು, ಮುಂಜಾನೆ ನಸಿಕ್ನಾಗ ಎದ್ದು ಎಲ್ಲಿ ಹೋಗ್ಯಾನ, ಯಾ ಗುಡಿ ಬಾಕಲ್ದಾಗ ಹೋಗ್ಯಾನ, ಯಾವನ್ ಜಗಳ ಬಗೆಹರ್ಸಕತ್ತಾನ ಏನ ಯಾರಿಗ್ ಗೊತ್ತು. ಚಾನು ಕುಡ್ದಿಲ್ಲ, ಏನೂ ಇಲ್ಲ.
ಇವಳವಳ ಹಡಿಬಿಟ್ಟಿ ಮಗಳು, ಹಾ ಬಂದಿ ಗಂಡುಗಳಿಗೆ ಬೈಯಾಕ್ ಹೋಗಿ ನನಗ ಅಸಹ್ಯ ಮಾಡ್ತಾಳೀಕಿ.
ಲಕ್ಷ್ಮಕ್ಕ, ಗೌಡ್ರು ಬಂದಾರ, ಹೋಗೋ ಚಾಗಿ ಮಾಡಿಕೊಡು. ನಮ್ ಗೌಡ್ನ ಈಗ ಬರ್ತಾನ? ಅಯ್ಯೋ, ಕತಿ ಮುಗೀತ ಯವ್ವ. ಹೊರಗ್ ಹರಿಗಾಡಕ್ ಹೋದ್ನಂದ್ರ ಮನ್ಯಾಗ ಮಕ್ಕಳು ಹೆಂಡತಿ ಅದಾರ ಅನ್ನೋದ ಮರ್ತಿರ್ತಾನವ. ಬರೇ ಗುಡಿ ಗುಂಡಾರ ಹೊಲ ಮ್ಯಾರಿ ಬರೇ ಇದ ಶಡಗ್ರ ನೋಡವಂದು. ಇಲ್ಲಂದ್ರ ಯಾವಂದರ ಜಗಳ ಬಗೆಹರ್ಸೋದು, ಇಲ್ಲಂದ್ರ ಯಾವಂಗ ಇವಂಗ ಕೂಡ ಜಗಳ ಹಚ್ಚೋದು. ಇದ ಒಂದ ನೋಡ್ಬಿ ಅವಂಗ. ಮನ್ಯಾಗ ಬಂದ್ ಕುಂದ್ರಬೇಕು ಮಾಡ್ಬೇಕು ಅನ್ನೋ ತಲೆಯಾಗ ವಿಚಾರನ ಇಲ್ಲ.
ಇವಳು ಹೊಡಬಿಟ್ಟಿ ಮಗಳು ಮಂದಿ ಮುಂದ ಗಂಡನ ಮರ್ಯಾದೆ ಹರಾಜ್ ಹಾಕ್ತಾಳಿಕಿ ಇವಳು ಅವಳಿಕಿನ್ನ.
ಲೇ ಮೀನಾಕ್ಷವ್ವ, ಏನಾಗೈತ್ಲೆ ನಿನಗ? ಹಂಗ್ಯಾಕ್ ಸನ್ನಿ ಮಾಡಾಕತ್ತಿದಿ? ರೇ ಪೀಚೆ ದೇಖೋ ಪೀಚೆ. ಲೇ ಪಾತಿ, ಕನ್ನಡದ ಚಂದಗೆ ಹೇಳಲೆ, ಏನು ಪೀಚೆ ಮೀಚೆ? ಅರೇ ಲಕ್ಷ್ಮೀಂದು ಅಕ್ಕ, ನಿಮ್ದಕ್ಕ ಮುಂದಕ್ಕ ಅಲ್ಲ, ನಿಮ್ದಕ್ಕ ಹಿಂದಕ್ಕ ನೋಡ್ರಿ. ನಮ್ದಕ್ಕ ಮುಂದಕ್ಕ ಏನೈತಿ? ನಮ್ದಕ್ಕ ಹಿಂದಕ್ಕ ಏನೈತಿ? ಹಾ ನೋಡ್ರಿ, ನಿಮ್ದಕ್ಕ ಮುಂದಕ್ಕ, ನಮ್ದಕ್ಕ ಮುಂದಕ್ಕ.
ಚಾ ಐತೆನ ಕುಡಿಯಾಕ?
ಹಾ ಆಯ್ತ್ ಆಯ್ತ್, ತಗೊಂಡ್ಬರ್ತೇನೆ. ಯವ್ವ, ಗೌಡ್ರು ಸಿಟ್ಟಿಗೆದ್ದಾರ, ನಡ್ರಿ ಪರಕ ಹೋಗುಣ ಮೊದ್ಲವ. ಹೌದ್ಲೆ ವರೇಣಿ. ಲಕ್ಷ್ಮಕ್ಕ, ನಾವೇನ್ ಬರ್ತೇವೆ ತಗೋರ್ವ. ಆತ್ ತಗೋರ್ವ, ಹೋಗ್ಬರ್ರಿ.
ಹೋದ್ರ ತಗೋರ್ಲಿ ಅವ್ರು ಉಷ್ಟ್ರು.
ಚಾ ಮಾಡ ಮಸ್ತಗೆ, ಬಿಸಿ ಬಿಸಿ ಮಿರ್ಚಿ ಗಿರ್ಮಿಟ್ ತಂದೇನಿ. ಎಲ್ಲದ ನಾವು ಮಲ್ಯ ಕರಿ, ಮೂರು ಮಂದಿ ತಿನ್ನನ.
ಮಿರ್ಚಿ ಗಿರ್ಮಿಟ್ ತಂದಿರ? ಯವ್ವ, ಪುಣ್ಯ ಬರ್ಲಿ ನೋಡ. ಏನ್ ಮಾಡ್ಲೆ ಯವ್ವ, ಚಾ ಕನ್ನಂಗ ಆಗ್ಬಿಟ್ಟಿತ್ತ.
ಆತ್ ಹೋಗ, ಮಸ್ತ್ ಹಾಲ್ನ ಕೇಟಿ ಮಾಡ್ಕೊಂಬಾ, ಮಿರ್ಚಿ ಮಂಡಕ್ಕಿ ಹೊಡಿನ.
ಹ್ಞೂ, ಆತ್ ತಗೋರಿ, ಮಾಡ್ಕೊಂಡ್ ಬರ್ತಾನಿ.
ನೋಡಿದ್ರಲ್ಲ ನನ್ನೆಲ್ಲ ಪ್ರೀತಿ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ.
ಹಂಗ ಈ ವಿಡಿಯೋನ ನಿಮ್ ಗೆಳೆಯ ಗೆಳತಿ ಹಾಗೂ ನಿಮ್ಮ ಸಂಬಂಧಿಕರಿಗೆಲ್ಲರಿಗೂ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡಾಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.
ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಕೂಡ ನಮ್ಮ ಹಳ್ಳಿ ಕಿಡ್ಡಿ.